ಹಲೋ,
ಇದ್ಯಾರು ಪ್ರಕಾಶ್ ಅಣ್ಣನ ಮಾತಾಡೋದು?
ಹೌದು.
ಅಣ್ಣ ನಾನು ಸೋಮ.
ಹೇಳಿ.
ಅದೇ ಅಣ್ಣ ಮರಿಗೆ ಹೇಳಿದ್ವಲ್ಲ ಅಣ್ಣ, ಇಲ್ಲಿ ಇದು ಯಾವತ್ತು ಬರೋದು ನಾವು?
ಮರಿಗ?
ಹ್ಞೂ ಮರಿಗೇನೆ.
ಏನು ಮರಿಗೆ ಹೇಳಿದ್ರಿ?
ಏನು ಮರಿ?
ಹಾಂ,
ಇದ್ಯಾರು ಪ್ರಕಾಶ್ ಅಣ್ಣ ತಾನೇ ಮಾತಾಡೋದು?
ಹೌದು. ಯಾವ ಪ್ರಕಾಶನ ಬೇಕು ಹೇಳಿ ನಿಮಗೆ?
ಅಣ್ಣ ನಿಮ್ಮ ಕೈ ಮುಗಿತೀನಿ ಅಣ್ಣ, ನಾಳಿದ್ದೇ ಇರೋದು ಇಲ್ಲಿ ಬೀಗ್ರೂಟ ಇಲ್ಲಿ. ಇವಾಗ ಇಲ್ಲಿ ಯಾವ ಮರಿ ಅಂತಂದರೆ ನೀವು ಈ ಥರ ನೀವು
ಏ ಯಾರು ಸರಿಯಾಗಿ ಹೇಳಿ, ಯಾರ್ಯಾರ್ಗ ಮಾಡ್ಬಿಟ್ಟು ನೀವು ಹಿಂಗೆ ಕೇಳಿದ್ರೆ?
ಯೋ ಅಪ್ಪಾಜಿ ನೀನು ಯಾರು ಮಾತಾಡೋದು ಸ್ವಲ್ಪ ಜೋರಾಗಿ ಹೇಳು ನೀನು.
ನೀವು ಯಾರು ಹೇಳಿ ಫಸ್ಟು, ಆಮೇಲೆ ನಾನು ಹೇಳ್ತೀನಿ.
ನಂಗೆ ತಿಕ್ಕಿ ಕ್ಲತ್ತಿಸ್ಬಿಟ್ರಿ ಇವಾಗ. ಅದೇ ನನಗೆ ಇವಾಗ ಬೆಳಗ್ಗೆ ನಾನು ಬೇರೆ ಬೇರೆ ವಿಚಾರದಲ್ಲಿ ತಲೆ ಕೆಡ್ಸ್ಕೊಂಡಿದ್ದೀನಿ ನಾನು ಅವಲೇ.
ಏ ಯಾರು ನೀವು ಫಸ್ಟ್ ಹೇಳಿ ಫಸ್ಟು.
ನೀನು ಮರ್ಯಾದೆಯಿಂದ ಯಾವನ್ ಮಾತಾಡ್ತಿರೋದು ಬಗಳಲ್ಲೇ ಆ ಕಡೆಯಿಂದ?
ನೀನು ಬೊಗಳಲ್ಲಿ, ನಾನು ಇಲ್ಲಿ ಮೈಸೂರಲ್ಲಿರೋದು, ನೀನು ಯಾರು ಫಸ್ಟ್ ಹೇಳು.
ನನಗೆ ಬೇಡ ಇವಾಗ, ನನಗೆ ಇಲ್ಲಿ ಸುಮ್ಮನೆ ತಲೆ ಗಿರ್ರಂತಿದ್ರೆ ಸುಮ್ಮನೆ ಬಾಯಲ್ಲಿ ಏನೇನೋ ಬರ್ತಾವೆ ಬಾಯಲ್ಲಿ, ಬೇರೆ ಮಾತ್ಕೊಳ್ಳೀಗ ಸುಮ್ಮನೆ ಇಲ್ಲಿ ಫೋನ್ ಕೊಡಿ ಇಲ್ಲಿ.
ಯಾರು ಕೊಡಲಿ ಫೋನು?
ಏಯ್ ಕೊಡ ಫೋನ.
ಸರಿಯಾಗಿ ಯಾರು ಫೋನ್ ಮಾಡ್ಬೇಕು ಸರಿಯಾಗಿ? ಸರಿಯಾಗಿ ನಂಬರ್ ನೋಡ್ಬಿಟ್ಟು ಸರಿಯಾಗಿ ಫೋನ್ ಮಾಡಿ.
ಇದು ಪ್ರಕಾಶ್ ಅಣ್ಣನ ನೀನು?
ನೀವು ಯಾರು ಬೇಕು ಹೇಳ್ರಿ ಫಸ್ಟು.
ಅಪ್ಪ ನನಗೆ ಯಾರು ಬೇಡ, ನಿನ್ನ ಕೈ ಮುಗಿತೀನಿ. ಇದು ಮರಿ ಯಾವಾಗ ಕೊಡ್ತೀಯ ಅದನ್ನು ಮರ್ಯಾದೆಯಿಂದ ಹೇಳು ನೀನು.
ಹಾಂ, ಮರಿನಾ? ನಾನೇನು ಮರಿ ಸಾಕಕ್ಕೆ ಸಂತೆ ಮಡಿಕೊಂಡಿದ್ದಾನ? ಏ ಹಲೋ,
ಹಲೋ ಪ್ರಕಾಶಣ್ಣ.
ಯಾರು?
ಅಣ್ಣ ನಾನು ಸೋಮ ಮಾತಾಡ್ತಿರೋದು.
ಏನು ವಿಷಯ ಹೇಳಿ?
ಅಣ್ಣ ಅದೇ ಮರಿಗೆ ಹೇಳಿದ್ನಲ್ಲ ಅಣ್ಣ ನಾಳಿದ್ದು ಬೀಗ್ರೂಟಕ್ಕೆ.
ಮರಿಗೆ ಹೇಳಿದ್ರ?
ಹಾಂ
ಏ ನಾನು ಸರಿಯಾಗಿ ಕೇಳಿ ನೋಡಿ, ಪ್ರಕಾಶಣ್ಣ ಅಂದರೆ ಯಾರು ಸರಿಯಾಗಿ ನೋಡಿ. ನೀವು ಎಲ್ಲಿಂದ ಮಾಡ್ತಾ ಇದ್ದಾರ ಅಂದರೆ ಫಸ್ಟ್ ಹೇಳಿ, ಆಮೇಲೆ ನಾನು ಹೇಳ್ತೀನಿ.
ಇದ್ಯಾಕೆ ಆವಾಗಿನ ಥರನೇ ವಾಯ್ಸ್ ಬತ್ತೈತೆ ಪುನಃ?
ನೀವು ಅವಾಗಲೂ ಅದೇ ಮಾಡಿದ್ದು, ನನಗೆ ಮಾಡಿದ್ದು, ಹೇಳಿ ಯಾರು ಅಂತ. ನೀವು ಹೇಳ್ದೆ ಪ್ರಕಾಶ ಮರಿಬೇಕು ಮರಿಬೇಕು, ಎಲ್ಲಿಂದ ತಗೊಬರೋದು ಮರಿನ?
ಇಷ್ಟು ದಿವಸ ಎಲ್ಲಿಂದ ತಗೋ ಬರ್ತಾ ಇದ್ದೆ ನೀನು?
ಏ ನಾವು ನಮ್ಮ ಮರಿ ತಗೊಬರಕಂದ್ರೆ ಯಾರು ಹೇಳ್ದವ್ರು ಮರಿ ತಗೊಬರ್ತಾರೆ ಅಂತ?
ಅಪ್ಪ ತಲೆ ಕೆಡ್ಸ್ಬೇಡ, ನಾನು ಹೇಳ್ತೀನಿ. ಎಣ್ಣೆಗೆಣ್ಣೆ ಹೊಡೆದಿದ್ದೆ ಹೇಳು ಬೇಕಾದ್ರೆ, ಆಮೇಲೆ ಮಾಡ್ತೀನಿ ರಾತ್ರಿಗೆ. ಏನು ಸುಮ್ಮನೆ ನನಗೆ ಇಲ್ಲಿ ಈಗ ಇದು ಮಾಡಿಸ್ಬೇಡ ನೀನು.
ಸರಿಯಾಗಿ ತಿಳ್ಕೊಂಡು ಕನ್ಫರ್ಮ್ ಮಾಡ್ಕೊ, ಇಲ್ದೇದೆಲ್ಲ ಯಾಕೆ ಇದು ಮಾಡ್ತೀಯ?
ಅಕ್ಕನ ಕೊಡು ಫೋನು.
ಹಲೋ,
ಹಲೋ ಅಕ್ಕ,
ಯಾರು ಬೇಕಪ್ಪ ನಿಮಗೆ? ಯಾವ ಊರು ನೀವು?
ಹೇಳ್ತೀನಿ. ಎಣ್ಣೆ ಗಿಣ್ಣೆ ಹಾಕ್ಬಿಟ್ಟವ್ನ ಅಣ್ಣ.
ರೀ ಅವ್ರು ಯಾಕ್ರಿ ಎಣ್ಣೆ ಹಾಕ್ತಾರೆ? ನೀವು ಎಣ್ಣೆ ಹಾಕಿರೋದು ಹೇಳ್ರಿ.
ನಾನು ಯಾಕೆ ಕಾರಣ
ಯಾರ್ಯಾರೋ ನಂಬರ್ಗೆ ಮಾಡಿಬಿಟ್ಟು ನೀವು ಪ್ರಕಾಶಣ್ಣ ಪ್ರಕಾಶಣ್ಣ ಅಲ್ಲ ಅವರು. ಹೇಳಿ, ಯಾವ ಊರಿಂದ ನೀವು ಮಾಡ್ತಾ ಇರೋದು?
ಮತ್ತು ಅವ್ರ ಬಾಯಿಗೆ ಇಟ್ಟಾಕ ಪ್ರಕಾಶ ಅಂದರೆ ಹ್ಞೂ ಅಂತ ಅಂತವನಲ್ಲ ಅವ ಅಣ್ಣ, ಮತ್ತೆ ಅದಕ್ಕೆ ನಾನೆಲ್ಲ ಕುಡ್ಗಿಡ್ತಿರ್ಬೇಕು ಏನೋ.
ಇಲ್ಲ ಇಲ್ಲ, ನೀವು ಕೇಳಿದಕ್ಕೆ ಅವ್ರು ಹ್ಞೂ ಅಂದವ್ರು ಅಷ್ಟೇ.
ಏಯ್ ಉಗಿರಿ ಮೊಕ್ಕೆ,
ಹೋಗಿದ್ದಾರೆ. ನೀವ್ಯಾರು?
ನಾನಕ್ಕ ಸೋಮ ಮಾತಾಡ್ತಿರೋದು. ಇಲ್ಲಿ ನಾಳಿದ್ದು ಬೀಗ್ರೂಟ ಐತೆ, ಇವಾಗ ಇವ್ ಅಣ್ಣ ಮರಿ ಕೇಳಿದ್ರಿ ಹಿಂಗೆ ಆಡ್ತಾವನಲ್ಲ.
ಇರಿ ಇರಿ, ಯಾವ ಊರು? ಬೀಗ್ರೂಟ?
ಬೀಗ್ರೂಟ ಇರೋದು ಇಲ್ಲೇ ಇಲ್ಲಿ ಬನ್ನೂರಲ್ಲಿ.
ನಮ್ಮ ನೆಂಟರೇ ಇಲ್ಲಪ್ಪ ಅದು ಊರಲ್ಲಿ, ಬನ್ನೂರಲ್ಲಿ.
ನಾನೇನು ಬಡ್ಕೊಂಡು ಸಾಯ್ಲಿ ಇಲ್ಲಿ ಮರಿ ಕೊಡಿಸ್ತೀನಂತ ಒಪ್ಕೊಂಬಿಟ್ಟು ಈಗ ನೋಡಿದ್ರೆ ಚಂಗ ಬಿಂಗಿ ಆಟ ಆಡ್ತಾವನಲ್ಲ ಇವ್ ಅಣ್ಣ. ಇವಾಗ ಏನು ಮಾಡಬೇಕು ಇಲ್ಲಿ?
ರೀ ಯಾರು ನೀವು?
ಏಯ್,
ಮೈಸೂರ ಯಾವ ಊರು ನೀವು?
ನಾವು ಮೈಸೂರವ್ರೆ ನಾವು.
ಮೈಸೂರವ್ರೆ ಬೇರೆ ನಂಬರ್ಗೆ ಮಾಡಿದ್ದೀರ ನೀವು, ಅವರಲ್ಲ ಅವರು. ನೀವು ಯಾವ ಕ್ಯಾಸ್ಟು?
ನೋಡಿ, ಪ್ರಪಂಚದಲ್ಲಿ ಇರೋದು ಎರಡೇ ಜಾತಿ, ಒಂದು ಗಂಡು ಜಾತಿ, ಒಂದು ಹೆಣ್ಣು ಜಾತಿ. ಅದು ತಿಳ್ಕೊಳ್ಳಿ ನೀವು.
ಅಯ್ಯೋ, ಅದೆಲ್ಲ ಬೇಕಾಗಿಲ್ಲ ರೀ, ನಮ್ಮ ನೆಂಟ್ರ ಅಂತ ಕೇಳಿದ್ದು ಯಾವ ಕ್ಯಾಸ್ಟು ಅಂತ.
ಅಯ್ಯೋ, ನಿಮ್ಮ ಬಾಯ್ ಅದೇ ನನಗೆ ಏನೇನೋ ಬಂದ್ಬಿಡ್ತು. ನಿಮ್ಗೆ ಯಾಕೆ ನಿಮ್ಮ ನೆಂಟಸ್ತಾನೆ ಯಾಕೆ ಮಾಡ್ತಾ ಕೂತ್ಕೊಳ್ಳಿ, ನನ್ನ ಕೆಲಸ ಇಲ್ಲ ಅಂದ್ಬಿಟ್ಟು ಇವಾಗ.
ನೀವು ಯಾರು ರೀ ನಮ್ಮ ಫೋನ್ ನಂಬರ್ ಮಾಡಿಬಿಟ್ಟು ನೀವೇ ಏನು ಮಾತಾಡ್ತಿದ್ದೀರಲ್ರಿ?
ಮೌ ಆ ವಯ್ಯ ಒಂಥರ ತಲೆನೋವು ಆದರೆ ನೀವು ಹೊಟ್ಟೆ ನೋವಿದ್ದಂಗೆ ಕೊಡಮ್ಮ ಫೋನು ಆ ವಯ್ಯಂಗೇನೆ ಒಂಚೂರು.
ರೀ ಅವ್ರು ಯಾಕ್ರಿ ಫೋನ್ ಕೊಡ್ತಾರೆ ನಿಮಗೆ? ಯಾರ್ಯಾರ ನಂಬರ್ಗೂ ಮಾಡಿಬಿಟ್ಟು ನೀವು ನಮಗೆ ಮಾತಾಡ್ತೀರಾ?
ನಿಮಗೂ ಮಾತಾಡೋದು, ನಿಮ್ಮ ಅಪ್ಪನಿಗೂ ಮಾತಾಡೋದೆ, ನೆಟ್ಟಿಗೆ ಮಾತಾಡಿ ಮಾತಾಡೋದನ್ನ ಇಲ್ಲಿ 2 ದಿವಸ ಇಟ್ಕೊಂಡು ಇವಾಗ.
ಅಲ್ಲ ಕಣ್ರಿ, ನೀವು ಫೋನ್ ಈ ನಂಬರ್ಗೆ ಮಾಡಿರೋದು, ನೀವು ಮಾತಾಡ್ತಾ ಇರೋದು, ನಮ್ಮ ಫೋನ್ಗೆ ಮಾಡಿಬಿಟ್ಟು ನೀವೇ ಮಾತಾಡ್ತಿರೋದು. ಫಸ್ಟು ಯಾರು ಬೇಕು, ಯಾವ ನಂಬರ್ ಮಾಡಿರ ಅಂತ ತಿಳ್ಕೊಂಡು ಮಾತಾಡಬೇಕು ರೀ.
ಸರಿ, ಸ್ವಲ್ಪ ಒಂದು ನಿಮಿಷ ತಡ್ಕತ್ತೀರ? ನಿಮ್ಮ ಬಾಯಿಗೆ ಪ್ಲಾಸ್ಟರ್ ಹಾಕ ನೀವು ನಮಗೆ ಮಾತಾಡೋಕೆ ಬಿಡ್ತಾ ಇಲ್ಲಲ್ಲ, ಒಂದೇ ಸಮನೆ ಕತ್ತೆ ಕಿಚ್ಕೊಂಡು ಕಿಚ್ಕತ್ತೀರ.
ಏ, ರಾಂಗ್ ನಂಬರ್ ರೀ, ಯಾರೂ ಇಲ್ಲ ಇಲ್ಲಿ, ಯಾರೂ ಇಲ್ಲ ಅವರು, ಪ್ರಕಾಶಣ್ಣವ್ರು ಯಾರೂ ಇಲ್ಲ ಇಲ್ಲಿ, ರಾಂಗ್ ನಂಬರು.
ಮೌ ಹೋಗ್ಬಿಟ್ರಾ?
ಹಾಂ, ಹೋಗ್ಬಿಟ್ಟು ಮಡಗಿ ಫೋನ್, ಯಾರೋ ಬೇರೆ ನಂಬರ್ ಇದು.
ಅಯ್ಯೋ, ಎಷ್ಟು ದಿವಸ ಆಯ್ತಕ್ಕ? ಸದ್ಯಕ್ಕೆ ಇವ್ರ ನಂಬರ್ ಯಾರು ಕೊಟ್ಟಿದ್ರು ಅವ್ರು ಕಾಲ್ ಮಾಡಿ ಕಾನ್ಫರೆನ್ಸ್ ತಕ್ಷಣ ಬನ್ನಿ.
Hello
hello hello Govindaraj ಅವರೇ?
hello ಹಲೋ
ಹಲೋ ಗೋವಿಂದರಾಜ್ ಅವರ ಮಾತಾಡೋದು?
ಹೌದು
RJ Sunil ಅಂತ ಈ ಕಡೆಯಿಂದ.
ಸರ್, ಹೇಳಿ.
ನಿಮ್ಮ ನಂಬರ್ ಕಳಿಸಿಲ್ಲ ಪ್ರಕಾಶ್ ಅವ್ರಿಗೆ, ಕಾಲ್ ಮಾಡ್ತೀರಾ?
ಹಾಂ
ಕಾನ್ಫರೆನ್ಸ್ ಹಾಕಿ.
ಹಾಂ, ಒಂದು ನಿಮಿಷ ಸರ್.
ನೀವು ಮಾತನಾಡುತ್ತಿರುವ ವ್ಯಕ್ತಿಯು ನಿಮ್ಮ ಕರೆಯನ್ನು.
ಹಲೋ,
ಸರ್, ಏನು ಸರ್ ಇಷ್ಟೊತ್ತಿಗೆ ಬ್ಯುಸಿ ಆಗಿತ್ತು?
ಯಾರೋ ಫೋನ್ ಮಾಡ್ಬಿಟ್ಟು ತಲೆ ತಿಂತ ಇದ್ದ.
ಏನು ತಲೆ ತಿಂತಿದ್ರು?
ಪ್ರಕಾಶ್ ಅಣ್ಣನ ನೀನು ಅಂತ, ಬೀಗ್ರೂಟ ಅಂತ ಮರಿಬೇಕಂತೆ.
ಹಾಂ,
ನಾನು ಯಾವ ಸಂತೆಗೆ ಹೋಗಿಲ್ಲ.
ಎಲ್ಲರೂ ಹೋಗಿ ಬನ್ನೂರು ಸಂತೆ ಐತೆ, ನರಸೀಪುರ ಸಂತೆ ಐತೆ, KRS ಸಂತೆ ಐತೆ, ಹೊಸಿ ಸಂತೆಗಳಿದಾವ.
ನೀ ಏಯ್
ಹಾಂ,
ನೋಡಿ ಎಲ್ಲ ಸಿಕ್ಕಿದ್ರೆ
ಗೋವಿಂದು, ಮಾಡಬಾರ್ದೆಲ್ಲ ಮಾಡ್ತಿದ್ದೆ ಕಣ ನೀನು.
ಮಾಡಬಾರ್ದೇನೋ ಮಾಡ್ತಿಲ್ಲ.
ನಾನೇನು ಮಾಡಿಲ್ಲ,
ಆ್ಯಕ್ಚುಲಿ ನಿಮಗೆ ಕಲರ್ಕಾಗಿ
ಹಾಂ
ನಾನೇನು ಮಾಡಿ.
ಆರಿಸ್ತಿರೋದು RJ Sunil ಅಂತ ಮಾತಾಡ್ತಾ ಇರೋದು ಪ್ರಕಾಶ್ ಅವರೇ, redfm ಇಂದ.
ಹಾಂ ಹಾಂ,
ನಿಮ್ಮ ಗೋವಿಂದರಾಜ್ ಅವ್ರು ನಿಮ್ಮ ನಂಬರ್ ಕಳಿಸಿ ನಿಮಗೆ ಬಕ್ರಾ ಮಾಡೋಕೆ ಹೇಳವ್ರೆ.
thank you.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM ಮಸ್ತ್ ಮಜಾ ಮಾಡಿ.